ಚುಬು. ಹಾಯ್ ಫ್ರೆಂಡ್ಸ್, ಇವತ್ತು ಅಪೋಲೋ ಆಸ್ಪತ್ರೆಗೆ ಬಂದು ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮೊದಲೇ ಹೇಳ್ತಾ ಇದ್ದೀನಿ, ನೀವು ಇವಾಗ ನೋಡ್ತಾ ಇರೋದು ನನ್ನ ರ್ಯಾಂಡಮ್ ಮಿನಿ ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲಿ ಜಸ್ಟ್ ನನ್ನ random mini vlog and extra unique ಆಗಿರೋ ಕಂಟೆಂಟ್ ಅಂತ ಏನಿಲ್ಲ. ಇದು ಬಂದು ಮಂಗಳವಾರ ಹಾಗೂ ಬುಧವಾರದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇದು ಮಂಗಳವಾರದ ನನ್ನ ಮಗನ ಲಂಚ್ ಬಾಕ್ಸ್ ಮೆನು. ಲಂಚಿಗೆ ಚಪಾತಿ, ಚಟ್ನಿ, ಬಾಳೆಹಣ್ಣು ಮತ್ತು ಡ್ರೈ ಫ್ರೂಟ್ಸ್ ಹಾಕ್ಕೊಟ್ಟಿದ್ದೆ. ನನ್ನ ಮಗನೇ ಡ್ರೈ ಫ್ರೂಟ್ಸ್ ಬೇಕು ಅಂತ ಕೇಳಿದ್ದ. ಆಮೇಲೆ ಅವನ್ನ ರೆಡಿ ಮಾಡಿ, ತಿಂಡಿ ಎಲ್ಲ ಕೊಟ್ಟು, ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಅವನ್ನ ಆಚೆ ಕರ್ಕೊಂಡು ಬಂದೆ. ನನ್ನ ಮಗಳು ಕೇಳಬೇಕಾ, ಸ್ಲಿಪ್ಪರ್ ಹಾಕೊಂಡು ಅವಳು ನಿಂತ್ಬಿಟ್ಲು. ಅವನ ಜೊತೆಗೆ ಇವಳು ವ್ಯಾನ್ ಹತ್ಸೋಕೆ ಇರಲೇಬೇಕು. ಒಂಥರ ಕ್ಯೂಟ್ ಕ್ಯೂಟಾಗಿ ರೋಡ್ ಕ್ರಾಸ್ ಮಾಡಿಕೊಂಡು ನನ್ನ ಬಂಗಾರಿ ಅವನ್ನ ಬಸ್ ಹತ್ಸುತ್ತೆ. ಬಸ್ ಹತ್ಸಿ ಬಂದೆ ಒಳಗೆ. ಆಮೇಲೆ ಇವತ್ತು ಸ್ವಲ್ಪ ಮಜ್ಜಿಗೆ ಸಿಲ್ಬದಿತ್ತು, ಮಜ್ಜಿಗೆ ಸಿಲುಬ್ತಾ ಇದೆ. ನಮ್ಮ ಮನೇಲಿ ಹೀಗೆ 3-4 ಡೇಸ್ಗೆ ಒಂದ್ಸಲ ಮಜ್ಜಿಗೆ ಸಿಲುಬ್ಬಿಟ್ಟು ಆ ಮಜ್ಜಿಗೆನ ಸ್ಕೂಲ್ ಮಕ್ಳಿಗೆ ಕೊಡ್ತೀವಿ, ಬೆಣ್ಣೆನ ನಾವೇ ಇಟ್ಕೊತೀವಿ. ಪಾಪಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ಮಜ್ಜಿಗೆನ ಸ್ಕೂಲ್ ಮಕ್ಳಿಗೆ ಫೋನ್ ಮಾಡಿದ್ರೆ ಅವ್ರು ಬಂದು ಈಸ್ಕೊಂಡು ಹೋಗ್ತಾರೆ. ಮತ್ತು ಮಧ್ಯೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಲೈವ್ ಗಿವ್ ಅಂತ ಮಾಡ್ಕೊಂಡು ಬ್ಯುಸಿ ಆಗಿಬಿಟ್ಟೆ. ಸಂಜೆ ನನ್ನ ಮಗ ಸ್ಕೂಲಿಂದ ಬಂದಮೇಲೆ ಅವ್ನ ತಂಗಿಗೆ ತಿಂಡಿ ಕೊಡೋದಕ್ಕೆ ಈ ರೇಂಜಿಗೆ ಎತ್ಕೊಂಡು ಹೋಯ್ತಾ ಇರೋ ಸ್ಟೈಲ್ ನೋಡಿ. ಇಬ್ರಿಗೂ ತಿಂಡಿ ಗಿಂಡಿ ಎಲ್ಲ ತಿನ್ನಕ್ಕೆ ಕೊಟ್ಟು, ಅಮ್ಮ ಸಂತೆಗೆ ಹೋಗಿ ಒಂದಷ್ಟು ಸೊಪ್ಪು ತರಕಾರಿ ಎಲ್ಲ ತಂದಿದ್ರು. ಅದನ್ನು ಬಿಡ್ಸೋಕ್ಕೆ ಅಂತ ಹಳೆ ಮನೆ ಹತ್ರ ಹೋದರು. ನಾನು ಇಲ್ಲಿ ಹುಡುಗರೆಲ್ಲ ಕರ್ಕೊಂಡು ಬಂದರು. ಪಕ್ಕ ಸಿಕ್ಕಾಬಟ್ಟೆ ಗಿಡ ಬೆಳ್ಕೊಂಡ್ಬಿಟ್ಟಿತ್ತು, ಅದನ್ನು ಕ್ಲೀನ್ ಮಾಡಿಸೋ ಕೆಲಸದಲ್ಲಿದ್ದೆ. ಈ ರೀತಿ ಗಿಡಗಳು ಬೆಳ್ಕೊಂಡಿರೋದ್ರಿಂದ ಸಿಕ್ಕಾಪಟ್ಟೆ ಸೊಳ್ಳೆಗಳು ಜಾಸ್ತಿ ಆಗೋಗಿತ್ತು. ಮೆಸ್ ಹಾಕ್ಸಿದ್ರು ಪಾಪಕ್ಕೆ ಸೊಳ್ಳೆ ಎಲ್ಲ ಕಚ್ತಿತ್ತು. ಅದಕ್ಕೆ ನಮ್ಮ ಸುಶನ್ನು, ನಮ್ಮ ಶಿಷ್ಯ, ಅವನ ಫ್ರೆಂಡ್ಸ್ನೆಲ್ಲ ಕರ್ಕೊಬಂದು ಕ್ಲೀನ್ ಮಾಡಿಸ್ತಾ ಇದ್ದ. ಇದು ಸೈಟ್ ನಮ್ಮದಲ್ಲ, ಬೇರೆಯವ್ರದ್ದು. ಬಟ್ ನಮ್ಮ ಮನೆ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅಲ್ವಾ? ಇದನ್ನೆಲ್ಲ ಕ್ಲೀನ್ ಮಾಡ್ಸೋದಕ್ಕೆ ಸೀರಿಯಸ್ಲಿ JCBನೇ ಬರಬೇಕು. ಅದರಲ್ಲೂ ಕ್ಲೀನ್ ಮಾಡಿಸ್ತೀವಿ. ಸದ್ಯಕ್ಕೆ ಸ್ವಲ್ಪ ಇರಲಿ ಅಂತ ಹೇಳಿ ಸೈಡಲ್ಲಿ ಕ್ಲೀನ್ ಮಾಡಿಸಿದ್ವಿ. ಇಲ್ಲಿ ನೋಡಿ, ನಾವು ನೆಟ್ಟಿರೋ ಪುದೀನ ಸೊಪ್ಪು ಗಿಡ ಒಂಚೂರು ಚಿಗುರು ಬಿಟ್ಟೈತೆ. ನೋಡೋಕೆ ಒಂಥರ ಖುಷಿ. ಹೋಗೋಣ ಬರೋಣ, ನೋಡ್ತಾ ಇರೋಣ. ನಾನು ನೆಟ್ಟಿರೋ ಗಿಡ ಅಲ್ವಾ, ಅದಕ್ಕೆ ಫಸ್ಟ್ ಟೈಮ್ ಮನೆ ಮುಂದೆ ಪುದೀನ ಸೊಪ್ಪು ಬೆಳೆಸ್ಬಿಟ್ಟಿದ್ದೀನಿ. ನಮ್ಮ ಹಳೆ ಮನೆ ಹತ್ರ ದೊಡ್ಡ ಪಾರ್ಕ್ ಥರನೇ ಮಾಡಿಬಿಟ್ಟಿದ್ದೆ, ಬಟ್ ಈ ಮನೆ ಹತ್ರ ಇದೇ ಫಸ್ಟು. ನಾನು ಅದೆಲ್ಲ ಮುಗಿಸಿ ಕ್ಲೀನ್ ಮಾಡ್ಕೊಂಡು ಹುಡುಗರು ಹೋದರು. ಅವ್ರ ಹಿಂದೆ ನಾನು ಹಳೆ ಮನೆ ಹತ್ರ ಬಂದೆ. ನಮ್ಮಮ್ಮ ಫಾರ್ ಎ ಚೇಂಜ್ ಜೈಯಮ್ಮ ಅವ್ರ ಮನೆ ಹತ್ರ ಕುತ್ಕೊಂಡು ಸೊಪ್ಪು ಗಿಪ್ಪು ಬಿಡಿಸೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು.
ನೀನೇನ್ ಮಾಡ್ಸಕ್ ಹೋಗಿದ್ದೆ ಪಾರ್ಲರ್ಗೆ? ಏನ್ ಮಾಡ್ಸಕ್ ಹೋಗಿದ್ದೆ ಪಾರ್ಲರ್ಗೆ?
ಅದೇ ನಾನು ಮ್ಯಾಚಿಂಗ್ ಮಾಡಾಳ ಅಂತಲ್ಲ.
ಚುಬ್ಬಿ ಅಲ್ಲ.
ಯಾರು ಏನೇ ಹೇಳಿ, ನಮ್ಮ ಹಳ್ಳಿ ಜೀವನನೇ ಚಂದ ಅಪ್ಪ. ನೋಡಿ, ನಮ್ಮಮ್ಮ ಸೊಪ್ಪು ಬಿಡಿಸ್ಕೊಳಕ್ಕೆ ಅಂದ್ಬಿಟ್ಟು ಸೊಪ್ಪಿಲ್ಲಿ ತೊಗೊಬಂದರು. 5 ನಿಮಿಷಕ್ಕೆ ಕೆಲಸ ಮುಗೀತು. ಒಬ್ರಿಗೊಬ್ರು ಆಗ್ತಾರೆ, ಒಬ್ರಿಗೊಬ್ರು ಕಷ್ಟ ಸುಖ ಹಂಚ್ಕೊತಾರೆ. ಅವ್ರ ಮನೇಲಿ ಹುಷಾರಿಲ್ದದಾಗ ನಾವು ಹೋಗ್ತೀವಿ, ನಮ್ಮ ಮನೇಲಿ ಹುಷಾರಿಲ್ದದಾಗ ಅವ್ರು ಬರ್ತಾರೆ. ಇಲ್ಲಿ ಜಾತಿ ಭೇದ ಭಾವ ಏನೂ ಇಲ್ಲ.
ನಾನು ಇದನ್ನೆಲ್ಲ ನೋಡ್ಕೊಂಡು ಹಾಗೆ ಕೊಟ್ಟಿಗೆ ಹತ್ರ ಬಂದೆ. ಎಲ್ಲ ಏನು ಮಾಡ್ತಾವ್ರೆ ಅಂತ ಒಂದು ವಿಸಿಟ್ ಕೊಟ್ಟೆ. ಎಲ್ಲ ಫುಡ್ ಈಟಿಂಗಲ್ಲಿ ಫುಲ್ ಬಿಜಿ ಬಿಜಿಯಾಗಿ ಹೋಗಿದ್ರು. ಇದಾಗಿತ್ತು ಮಂಗಳವಾರದ ವ್ಲಾಗು. ನೆಕ್ಸ್ಟ್ ಇವಾಗ ನೋಡ್ತಿರೋದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಈ ರೀತಿ ಶುರುವಾಯಿತು ನೋಡಿ. ಅಣ್ಣ ತಂಗಿಗೆ ಚೆನ್ನಾಗಿ ಬೆಳಗ್ಗೆ ಬೆಳಗ್ಗೆನೇ ಕುರುಕು ತಿಂಡಿನ ತಿನ್ನಿಸ್ತಾವನೆ ಅಂತ. ನನ್ನ ಮಗಳು ತಿಂಡಿ ಪೋತಿ, ಅವನು ಇನ್ನೂ ಅನ್ನ ಆಗಿಲ್ಲ ಅಂತ ಅವಳಿಗೆ ಕುತ್ಕೊಂಡು ತಿನ್ನಿಸ್ತಾ ಇದ್ದ. ಈ ಕಡೆ ನನ್ನ ಪುಟಾಣಿ ಕಂದ ಅವಳ ಪ್ಯಾಂಪರ್ಸ್ನ ಆ ದಿನ ನಾವು ಆ ಕಡೆ ಹಾಕ್ತಿದ್ವಿ ಅಂತ ನೋಡಿಕೊಂಡು ಇವತ್ತು ಅವಳೇ ತೊಗೊಂಡೋಗಿ ಹಾಕಿದ್ಲು. ಮಕ್ಕಳು ನೋಡಿದ್ದನ್ನು ಎಷ್ಟು ಬೇಗ ಕಲಿತವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇದಾದಮೇಲೆ ಇವತ್ತಿನ ಲಂಚ್ ಬಂದು ಚಿತ್ರಾನ್ನ, ಸೀಬೆಕಾಯಿ ಆ್ಯಂಡ್ ಆರೆಂಜು. ನಾವು ಇವತ್ತು ಹೊರಗೆ ಹೋಗ್ಬೇಕಿತ್ತು, ಈಸಿಯಾಗಿ ಆಗಿರೋದು ಇದೆ ಅಂತ ಹೇಳಿ ಚಿತ್ರಾನ್ನ ಮಾಡ್ಕೊಂಡ್ವಿ. ಈ ಕಡೆ ನನ್ನ ಬಂಗಾರ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಶೂಸ್ ಹಾಕ್ಕೊಳ್ತಾ ಇದ್ದ. ಆಚೆ ಬಂದ್ವಿ, ಟೈಮ್ ಆಯಿತು, ವ್ಯಾನ್ ಬರೋ ಟೈಮ್ ಅಂತ. ಇನ್ನು ನನ್ನ ಮಗಳು ಕೇಳಬೇಕಾ, ಅವ್ನು ಬರ್ತಿದ್ದಂಗೆ ಅವ್ನ ಬಾಲ ಇವಳು ಬಂದಳು. ವ್ಯಾನ್ ಕೂಡ ಬಂತು. ವ್ಯಾನ್ ಹತ್ಸಿ ಒಳಗೆ ಬಂದು ಟೀ ಗೀ ಕುಡಿದು ಪಾಪುಗೆ ಊಟ ಮಾಡಿಸಿ ನಾನು ಕರೆಕ್ಟಾಗಿ 9 ಗಂಟೆಗೆ ರೆಡಿ ಆದೆ ಸ್ನಾನ ಮಾಡಿಕೊಂಡು. ಇವತ್ತು ನಾವು ಹೋಗಬೇಕಿದ್ದಿದ್ದು ಮೈಸೂರು ಅಪೋಲೋ ಆಸ್ಪತ್ರೆಗೆ. ಪಾಪುಗೆ 2 ಮಂತ್ಸ್ ಬಿಟ್ಟು ಚೆಕಪ್ಗೆ ಬರೋದಕ್ಕೆ ಹೇಳಿದರು. ಅವಳು ಪ್ರೀಮೆಚ್ಯೂರ್ ಬೇಬಿ ಆಗಿರೋದ್ರಿಂದ ನಾವು ಚೆಕಪ್ಗೆ ಅಲ್ಲೇ ಹೋಗ್ತೀವಿ, ಏನಕ್ಕೆ ರಿಸ್ಕು ಅಂತ ಹೇಳಿ ನಾನು ಈ ರೀತಿ ರೆಡಿಯಾಗಿ ಬಂದೆ. ಏನಕ್ಕೆ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀನಿ ಅಂದರೆ ನಮ್ಮಪ್ಪ ಬತ್ತಾ KRS ಕರ್ಕೊಂಡು ಹೋಗ್ತಾರೇನೋ ಅಂತ ರೆಡಿಯಾದೆ, ಬಟ್ ಕರ್ಕೊಂಡು ಹೋಗಲಿಲ್ಲ. ಪಾಪ ಮಲ್ಕೊಂಡ್ಬಿಟ್ಟಿದ್ಲು, ಅವಳನ್ನೇ ಎತ್ಕೊಂಡು ಬಂದು ಕಾರಲ್ಲಿ ಕುತ್ಕೊಂಡೆ. ನಮ್ಮಮ್ಮ ಟೀ ಮಾಡಿಟ್ಟಿದ್ರು. ನಾವು ರೆಡಿ ಆದಮೇಲೆ ಕಾಫಿ ಟೀ ಎಲ್ಲ ಕುಡಿಯಲ್ಲ ಅಪ್ಪ. ಕಾರೊಳಗೆ ಬಂದು ಕುತ್ಕೊಂಡೆ. ಅಪ್ಪನೇ ಕರ್ಕೊಂಡು ಹೋಗ್ತೀನಿ, ಯಾರಿಗೂ ಹೇಳೋದು ಬೇಡ ಅಂತ ಹೇಳಿದರು. ಅಪ್ಪನ ಜೊತೆ ಕೂತಿದ್ದಾಗ ಪಾಪ ನಮ್ಮಮ್ಮನ ಕೂತ್ಕೊಳ್ಳೋಕೆ ಬಿಡಬೇಕು, ನಾನೇ ಫ್ರೆಂಡ್ ಸೀಟಲ್ಲಿ ಕೂತ್ಕೊಂಡೆ. ನಮ್ಮಮ್ಮ ನೋಡಿ ಕಾರಲ್ಲೇ ಟೀ ಕುಡಿಯೋಕೆ ಲೋಟನೇ ಎತ್ಕೊಬಂದ್ಬಿಟ್ಟು ಅವ್ರ ಸೈಡಲ್ಲಿ ಮಡಗಿದ್ರಾಯ್ತು ಅಂತ. ಟೈಮ್ ಆಗಿಬಿಟ್ಟಿತ್ತು, ಅಪ್ಪ ಅರ್ಜೆಂಟ್ ಮಾಡ್ತಿದ್ರು ಅಂತ ಹೇಳಿ ಕಾಫಿ ಲೋಟನೇ ಎತ್ಕೊಂಡು, ಸಾರಿ ಟೀ ಲೋಟನೇ ಎತ್ಕೊಬಂದು ಕೂತ್ಕೊಂಡ್ರು. ನಮ್ಮಪ್ಪ ಗಾಡಿ ಓಡಿಸೋದಕ್ಕೆ ಶುರು ಮಾಡಿದ್ರು. ನಾವು ಮೈಸೂರಿಗೆ ಹೋಗೋದಕ್ಕೆ ಹೊರಟ್ವಿ ಅಪ್ಪ. ಅಂತೂ ಇಂತೂ ವೆದರ್ ಕೂಡ ತುಂಬಾ ತಣ್ಣಗಿತ್ತು, ಬಿಸಿಲೇನು ಅಷ್ಟಿರಲಿಲ್ಲ. ನಾವು ಸಾಂಗ್ ಕೇಳ್ಕೊಂಡು ಬ್ಯಾಂಗಲ್ ಬಂಗಾರಿ ಟ್ರೆಂಡ್ ಸಾಂಗ್ಗಳೇ ಬರ್ತಾಯಿತ್ತು. ನಾನು ಪದೇ ಪದೇ ಹೇಳ್ತೀನಿ, ನಮ್ಮ ಅಪ್ಪನ ಜೊತೆ ಹೊರ್ಗೆ ಹೋಗೋದಂದರೆ ನಂಗೆ ಸಿಕ್ಕಾಪಟ್ಟೆ ಖುಷಿ. ಮೊಮ್ಮಗ್ಳಿಗೆ ಸಲುವಾಗಿ ಕರ್ಕೊ ಹೋಯ್ತವ್ರೆ, ಸಪ್ರೇಟಾಗಂತೂ ನಮ್ಮನ್ನು ಕರ್ಕೊಂಡು ಹೋಗೋ ಸೀನೇ ಇಲ್ಲ ನಮ್ಮಪ್ಪ. ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರಷ್ಟೇ ನಮ್ಮಪ್ಪನ ಜೊತೆ ಹೋಗೋಕೆ ಸಾಧ್ಯ. ಇನ್ಯಾವಾಗಾದರೂ ಬಿಟ್ಕೊಡೋಕ್ಕೆ ಎಲ್ಲಾದರೂ ಒಂದು 5 ಕಿಲೋಮೀಟರ್ಸ್ ಹಂಗೆ ಡ್ರಾಪ್ ಮಾಡಿಕೊಡ್ತಾರೆ. ನಾವು ಇವತ್ತು ಎಕ್ಸ್ಪ್ರೆಸ್ ಹೈವೇಲಿ ಹೋಗಲಿಲ್ಲ, ಸರ್ವಿಸ್ ರೋಡಲ್ಲೇ ಹೋದ್ವಿ. KRS ಅಂತೂ ನೋಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಹೊಳೆನಾದರೂ ನೋಡ್ಕೊಳ್ಳೋಣ ಅಂತ ರೋಡಲ್ಲೇ ಇದನ್ನು ವೀಡಿಯೋ ಮಾಡ್ಕೊಳ್ಳೋಕೆ ನೋಡಿದೆ, ಕಾಣಿಸಿಲ್ಲ ಸರಿಗೆ. ಅಂತೂ ಇಂತೂ ಮೈಸೂರೊಳಗೆ ಎಂಟರ್ ಆದ್ವಿ. ಇಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕಪ್ಪ. ಈ ಟ್ರಾಫಿಕ್ ಕ್ರಾಸ್ ಮಾಡ್ಕೊಂಡು ಹೋಗೋಷ್ಟ್ರೊಳಗೆ ತಲೆನೋವು ಬಂದುಬಿಡ್ತು. ನಾನು ಹಾಗೆ ತೂಗುಡ್ಸ್ಕೊಂಡು ತೂಗುಡ್ಸ್ಕೊಂಡು ಹೋದೆ. ಇದೇ ನೋಡಿ ಅಪೋಲೋ BGS hospital, ನನ್ನ ಮಗಳ ಹಾಸ್ಪಿಟಲ್ ಅಂತಲೇ ಹೇಳ್ತೀವಿ ನಾವು.
ಈ ಹಾಸ್ಪಿಟಲ್ ಒಂಥರ ನಮಗೆ ಮನೆ ಆಗೋಯ್ತು ಒಂದೂವರೆ ವರ್ಷದಿಂದ. ಹಾಸ್ಪಿಟಲ್ ಒಳಗೆ ಎಂಟರ್ ಆದ್ವಿ. ಏನೋ ಸಿಕ್ಕಾಪಟ್ಟೆ ಚೇಂಜಸ್ ಮಾಡಿಬಿಟ್ಟಿದ್ರಪ್ಪ. ಜಸ್ಟ್ 1 ಮಂತ್ ಬಂದಿಲ್ಲ ಅಂದ ಮಾತ್ರಕ್ಕೆ ಎಲ್ಲೋ ಏನೇನೋ ಕಟ್ಟಿಸ್ತಾಯಿದ್ರು. ಇಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯವ್ರ ಫೋಟೋ ಬೇರೆ ಕಾಣಿಸ್ತು. ಎಲ್ಲಿ OPDನೂ ಕಾಣಿಸ್ದೇ ಇರೋ ರೇಂಜಿಗೆ ಏನೇನೋ ಕಟ್ಬಿಟ್ಟಿದ್ರು. ಕೊನೆಗೆ ನಮ್ಮಮ್ಮ ಹುಡ್ಕೊಂಡು ಬಂದ್ವಿ. ನಮ್ಮಮ್ಮ ಅಪಾಯಿಂಟ್ಮೆಂಟ್ ತೊಗೊಳ್ತಾ ಇದ್ರು. ನಾನು ಪಾಪು ಎತ್ಕೊಂಡು ಈ ಕಡೆ ಬಂದು ಕೂತ್ಕೊಂಡೆ. ಚುಬು ಹಾಯ್
ಹಾಯ್ ಹೇಳ್ಬೇಕು.
ಅಣ್ಣ ಹೇಗಿದ್ದಾನೆ? ಅವನು ಎಷ್ಟು ವರ್ಷ ಅವನಿಗೆ?
ಚೆನ್ನಾಗಿದೆ. ಅವನ ಸ್ಕೂಲ್. ಅವನಿಗೆ 6 ವರ್ಷ.
5 ವರ್ಷದ ಹಾಕ್ಸಿದ್ಯಾ ಅವನು?
ಹಾಂ, ಹಾಕ್ಸೈತೆ ಸರ್.
ಹ್ಞೂ.
ಆಲ್ರೆಡಿ ಪ್ರೀವಿಯಸ್ ವ್ಲಾಗ್ಸಲ್ಲಿ ನೋಡಿರ್ತೀರ, ಇವರೇ ನಮ್ಮ ಆಲ್ ಟೈಮ್ ಫೇವ್ರೆಟ್ ಶ್ರೀಪತಿ ಅಧಿಕಾರಿ ಸರ್. ನನ್ನ ಮಗಳ ನೋಡುವಂಥ ಡಾಕ್ಟರ್ ಇವರೇ.
ಈಗ ನಾವು ಹೇಳ್ದಂಗೆ ಕೇಳಿದ್ಯಾ, ಅದಕ್ಕೆ ಎಲ್ಲ ಚೆನ್ನಾಗಾಗಿದೆ ಅಲ್ವಾ?
ಇವತ್ತು ನನ್ನ ಮಗಳು ತೂಕ ನೋಡೋ ಮಿಷಿನ್ ಮೇಲೆ ನಿಂತ್ಕೊಳ್ಳೇ ಇಲ್ಲ ಪಾಪ. ಅದಕ್ಕೋಸ್ಕರನೇ ಆ ಸಿಸ್ಟ್ರು ಅಷ್ಟೆಲ್ಲ ಸರ್ಕಸ್ ಮಾಡಿದ್ರು. ಆದರೂ ಕೂಡ ಇವಳು ನಿಂತ್ಕೊಳ್ಳೇ ಇಲ್ಲ. ಆಮೇಲೆ ವ್ಯಾಕ್ಸಿನ್ ಹಾಕ್ಸ್ಬೇಕಿತ್ತು ಅಂತ ಹೇಳಿ ಅಮ್ಮ ವ್ಯಾಕ್ಸಿನ್ ತಂದುಕೊಟ್ರು. ಇಲ್ಲಿ ಸಿಸ್ಟರ್ ರೆಡಿ ಮಾಡಿ ಕರಿತೀವಿ, ಆಚೆ ವೆಯ್ಟ್ ಮಾಡ್ತೀರಿ ಅಂತ ಹೇಳಿದ್ರು. ಪಾಪ ಎಷ್ಟು ನಗ್ತಾವಳೆ ನನ್ನ ಕಂದ. ಇದಾದಮೇಲೆ ನೆಕ್ಸ್ಟ್ ಅವಳ ರಿಯಾಕ್ಷನ್ ನೀವೇ ನೋಡಿ.
ತಾಗಿ ಬರ್ತೀವಿ ಬನ್ನಿ.
ಲೀಚು ಬಂದಾಗ ಫೋನ್ ಮಾಡಿ, ಅಲ್ಲಿಂದ ಜುಗಾರಿಸ್ತಾರೆ.
ಅಷ್ಟು ಮಲಗಿಸಿದ್ಕೆ ಇಷ್ಟೊಂದು ಅಳು. ಆಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಅವಳ ಕೈ ಇಟ್ಕೊಂಡಿದ್ದೆ. ನೋಡಿ ಕಂದ ಎಷ್ಟು ಅಳ್ತಾ ಇದ್ದಾಳೆ, ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು. ನನಗೆ ನೋಡೋಕೆ ಕಷ್ಟನೇ, ಬಟ್ ಅವಳ ಆರೋಗ್ಯದ ದೃಷ್ಟಿಯಿಂದ ಇದು ತುಂಬ ಒಳ್ಳೇದಲ್ವ, ಅದಕ್ಕೋಸ್ಕರ ಸುಮ್ಮನೆ ಆದೆ.
ಫೋನ್ ನಿಮ್ಮ ಹತ್ರನೇ ಐತಲ್ವಮ್ಮ? ಚೂಬು ಹಾಯ್ ಫ್ರೆಂಡ್ಸ್, ಇವತ್ತು ಅಪೋಲೋ ಆಸ್ಪತ್ರೆಗೆ ಬಂದು ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಬೇಬಿ ವ್ಯಾಕ್ಸಿನ್ ತಗೊಂಡ್ಮೇಲೆ ಡಲ್ ಆಯ್ತಾಳೆ ಅಂದರೆ ಫುಲ್ ಆ್ಯಕ್ಟಿವೇ ಆಗಿಬಿಟ್ಲು ಕಂದ. ಬರೋವರೆಗೂ ಕ್ವಾಟ್ಲೆ ಕೊಟ್ಕೊಂಡೇ ಬಂದ್ಲು. ನಾವು ಇನ್ನೇನು ಬೇಗ ತೋರಿಸಿ ಆಯ್ತಲ್ಲ ಅಂತ ಬೇಗ ಹೊರಟ್ವಿ. ಮೈಸೂರಲ್ಲಿ ಮಳೆ ಬರ್ತಾಯಿತ್ತು. ಆ ಟೈಮಲ್ಲಿ ಧನಂಜಯ ಅವ್ರದ್ದು ಡೈಲಾಗ್ ನನ್ನೂರಲ್ಲೂ ಮಳೆ ನಿನ್ನೂರಲ್ಲೂ ಮಳೆ ಅನ್ನೋ ಆ ಕವನದ ಲೈನ್ ನೆನಪಾಯಿತು. ಅದನ್ನು ಹಾಗೆ ಹೇಳ್ಕೊಂಡು ಮಳೆಯಲ್ಲಿ ಮನೆ ಕಡೆ ಬಂದ್ವಿ, ಹೊರಟ್ವಿ. ಆಲ್ಮೋಸ್ಟ್ ಇವಾಗ ಬರಬೇಕಾದ್ರೂ ಎಕ್ಸ್ಪ್ರೆಸ್ ಹೈವೇಲೇನು ಬರಲಿಲ್ಲ, ಸರ್ವಿಸ್ ರೋಡಲ್ಲೇ ಬಂದ್ವಿ. ಸುತ್ತ ನೇಚರೆಲ್ಲ ನೋಡಿಕೊಂಡು ಹಾಗೆ ದಾರೀಲಿ ಇಲ್ಲಿ ಎತ್ತುಗಳು ಹೋಗ್ತಾಯಿದ್ವು. ಗೋಮಾತೆ ಮೊದಲೇ ಸಿಕ್ಕಾಬಟ್ಟೆ ಪೂಜಿಸ್ತೀವಿ, ಇನ್ನು ರೋಡಲ್ಲಿ ಸಿಕ್ಕಿದ್ರೆ ಬಿಡ್ತೀವ, ಅದನ್ನು ಕೂಡ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಮನೆಗೆ ಬಂದಾಗ 1 ಗಂಟೆ ಆಗಿತ್ತು. ಅಡುಗೆ ಬಂದಮೇಲೆ ಮಾಡಿದ್ವಿ. ಇವತ್ತು ಚಿಕನ್ ತರಿಸಿ ಅಮ್ಮ ಗ್ರೇವಿ ಮಾಡಿದ್ರು. 1 ಗಂಟೆಲಿ ನಾವು ಮನೆಗೆ ರೀಚ್ ಆಗಿದ್ದು.
ಇವಾಗ ನೋಡ್ತಿರೋದನ್ನ ನಮ್ಮ ಸೈಡ್ ಮಂಡ್ಯ ಸ್ಟೈಲ್ ಹುರಿದ್ಬಾಡು ಅಂತ ಹೇಳ್ತೀವಿ. ಫುಲ್ ಮಸಾಲೆ ಹಾಕೋಕ್ಕೆ ಮುಂಚೆ ಜಸ್ಟ್ ಈರುಳ್ಳಿ ಖಾರ ಹಾಕಿರ್ತೀವಲ್ಲ, ಆ ಪೀಸ್ನ ತಿನ್ನೋದು ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ನನಗಂತೂ ಫೇವ್ರೇಟ್. ಫೈನಲಿ ಊಟ ರೆಡಿ ಆಯಿತು. ಚಿಕನ್ ಗ್ರೇವಿ, ಅನ್ನ ಆ್ಯಂಡ್ ಮೊಟ್ಟೆ ಪೀಸು ಕೂಡ ಇದೆ. ನನ್ನ ಮಗ ಸ್ಕೂಲಿಂದ ಬಂದ. ಬಂದು ಹೋಮ್ವರ್ಕ್ ಎಲ್ಲ ಮುಗಿಸಿ ಹಳೆ ಮನೆ ಹತ್ರ ಹೋಗೋಣ ಅಂತ ಹೇಳಿ ಬೇಗ ಬೇಗ ಹೋಮ್ವರ್ಕ್ ಮುಗಿಸ್ದ. ನಾನು, ಅಮ್ಮ, ಪಾಪು ಎಲ್ಲ ಬಂದ್ವಿ. ನಾನೊಂದು ಕಾಲು ಗಂಟೆ ಇದ್ದೆ ಅಷ್ಟೇ, ಮತ್ತೆ ಲೈವ್ ಮಾಡಬೇಕು ಅಂತ ಹೇಳಿ ಮನೆಗೆ ಬಂದೆ. ಇದಾಗಿತ್ತು ನನ್ನ ಬುಧವಾರದ ವ್ಲಾಗ್. ಇಷ್ಟೆಲ್ಲ ಆಯ್ತಪ್ಪ 2 ದಿನದಿಂದ. ಸೊ ಹೇಗಿತ್ತು ಈ ವ್ಲಾಗ್ ಅಂತ ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಮಾಡೋರು ಜಸ್ಟ್ ಒಂದು ಕಮೆಂಟ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.